ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಗೊತ್ತೇ ಇರದಂತಹ ಸಂಜೆ ಮಲ್ಲಿಗೆ ಔಷಧೀಯ ಸಸ್ಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಂಜೆ ಮಲ್ಲಿಗೆಯ ಗಿಡ ಅಲಂಕಾರಕ್ಕೂ ಸೈ, ಔಷಧಕ್ಕೂ ಸೈ. ಸಸ್ಯವಾಗಿ ಉದ್ಯಾನವನ ಹಾಗೆ ನಾವು ಮನೆ ಅಂಗಳದಲ್ಲಿ ಇದನ್ನು ಬೆಳೆಯೋದನ್ನು ನೋಡಿರ್ಬೋದು. ಸಂಜೆ ನಾಲ್ಕು ಗಂಟೆ ಮೇಲೆ ಅರಳುದ್ರಿಂದ ಇದಕ್ಕೆ ಇಂಗ್ಲೀಷ್ನಲ್ಲಿ Four O'clock plant ಅಂತ ಹೇಳಿ ಕರೀತಾರೆ. ಇಂತಹ ಬೀಜಗಳನ್ನು ಹೊಂದಿರೋದ್ರಿಂದ ಇದಕ್ಕೆ ಭೂ ರುದ್ರಾಕ್ಷಿ ಅಂತ ಕೂಡ ಹೆಸರುಂಟು. ವಿಭೂತಿ ಗಿಡ ಹಾಗೆ ಇಂಗ್ಲೀಷ್ನಲ್ಲಿ Marvel of peru ಅಂತ ಕೂಡ ಹೆಸರುಂಟು. ಸಂಸ್ಕೃತದಲ್ಲಿ ಇದಕ್ಕೆ ಸಂಧ್ಯಾರಾಗ ಅನ್ನೋ ಸುಂದರವಾದಂತಹ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಸಂಜೆಯ ಹೊತ್ತಲ್ಲೇ ಈ ಹೂ ಅರಳೋದ್ರಿಂದ ಸಂಜೆಯ ಪೂಜೆಗೆ ಇದು ಬಹು ಸುಲಭವಾಗಿ ದೊರೀತದೆ. ಗುಲಾಬಿ, ಕೇಸರಿ, ಹಳದಿ, ಬಿಳಿ ಹೀಗೆ ಬೇರೆ ಬೇರೆ ಬಣ್ಣಗಳ ಹೂಗಳನ್ನು ಕೊಡ್ತಿದೆ. ರುದ್ರಾಕ್ಷಿಯಂತಿರುವಂತಹ ಬೀಜಗಳು ಕರಿಮೆಣಸನ್ನು ಹೋಲ್ತದೆ. ಈ ಬೀಜಗಳಿಂದ ನಾವು ಬೇರೆ ಗಿಡಗಳನ್ನು ಬೆಳೆಸ್ಬೋದು. ಕರಾವಳಿ ಪ್ರದೇಶದಲ್ಲಿ ಇದಕ್ಕೆ ಬಯ್ಯಮಲ್ಲಿಗೆ ಅಂತ ಕೂಡ ಕರೆಯೋದುಂಟು. ಸಾಂಪ್ರದಾಯಿಕ ಔಷಧಿಗಳಲ್ಲಿ ಈ ಗಿಡವನ್ನು ಬಳಸಲಾಗ್ತದೆ. ಪ್ರೋಟೀನ್ಸ್, ಆಲ್ಕಲಾಯ್ಡ್ಸ್ ಎಂಬ ರಾಸಾಯನಿಕ ಅಂಶಗಳು ಕೂಡ ಸಸ್ಯದಲ್ಲಿ ಒಳಗೊಂಡಿದೆ. ಉಷ್ಣವಲಯದ ಪ್ರದೇಶದಲ್ಲಿ ಹೆಚ್ಚಾಗಿ ಈ ಗಿಡಗಳು ಕಾಣಸಿಗ್ತದೆ. ಈ ನಾವು ಈ ಸಂಧ್ಯಾರಾಗ ಹೂಗಳನ್ನು ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಕಾಣ್ಬೋದು. ತಾಜಾ ಎಲೆಗಳನ್ನು ಹಾಗೆ ಬೇರುಗಳನ್ನು ಔಷಧವಾಗಿ ಬಳಸಲಾಗ್ತದೆ. ತಾಜಾ ಎಲೆಗಳನ್ನು ಅರ್ದು ಗಾಯ ಇರುವಂತಹ ಜಾಗಕ್ಕೆ ಹಚ್ಚಿದ್ರೆ ಅತಿ ವೇಗವಾಗಿ ನಾವು ಗಾಯವನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗೆಯೇ ಎಲೆಯನ್ನು ಅರ್ದು ಬಿಸಿ ಮಾಡಿ ಅದನ್ನು ಕುರ ಇರುವಂತಹ ಜಾಗಕ್ಕೆ ಹಚ್ಚಿದ್ರೆ ಕುರದ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ ಹಳ್ಳಿಗಳಲ್ಲಿ ಈಗಲೂ ಕೂಡ ಇದನ್ನು ಬಳಸಲಾಗ್ತದೆ. ಬಯ್ಯ ಮಲ್ಲಿಗೆಯ ಬೇರು ಹಾಗೆ ಎಲೆಗಳನ್ನು ಮುಖ್ಯವಾಗಿ ನೋವು ನಿವಾರಕವಾಗಿ ಬಳಸಲಾಗ್ತದೆ. ಊತ ಕಡಿಮೆ ಮಾಡಲಿಕ್ಕಿರ್ಬೋದು, ಹುಣ್ಣುಗಳ ಚಿಕಿತ್ಸೆಗೆ ಹಾಗೆಯೇ ಗಾಯಗಳಿಗೆ ಇದನ್ನು ಬಳಸಲಾಗ್ತದೆ. ಸಂಜೆ ಮಲ್ಲಿಗೆಯ ಎಲೆ ಹಾಗೆಯೇ ಬೇರನ್ನು ಎಳ್ಳೆಣ್ಣೆಯ ಜೊತೆ ಬಿಸಿ ಮಾಡಿ ಸುತ್ತು ಆದಂತಹ ಜಾಗಕ್ಕೆ ಹಚ್ಚಿದ್ರೆ ಅತಿ ವೇಗವಾಗಿ ನಾವು ಉಗುರು ಸುತ್ತನ್ನು ಕಡಿಮೆ ಮಾಡ್ಕೊಳ್ಬೋದು. ನಾನೀಗ ತೋರಿಸ್ತಾ ಇದ್ದಾನಲ್ಲ, ಇದು ಈ ಸಂಜೆ ಮಲ್ಲಿಗೆಯ ಬೀಜ. ನೋಡಲಿಕ್ಕೆ ರುದ್ರಾಕ್ಷಿಯ ಹಾಗೆ ಕಾಣ್ತದೆ, ಹಾಗೆ ಕರಿಮೆಣಸನ್ನು ಹೋಲ್ತದೆ. ಇದನ್ನು ನಾವು ಬೀಜ ಹಾಕಿದರೆ ಹೊಸ ಗಿಡಗಳನ್ನು ನಾವು ಬೆಳೆಸ್ಬೋದು. ಮನೆಮದ್ದಾಗಿ ಈ ಎಲೆಗಳನ್ನು ಹಾಗೆಯೇ ಇದರ ಬೇರನ್ನು ಬಳಸುವಂಥದ್ದು, ಬೀಜವನ್ನು ಮನೆಮದ್ದಾಗಿ ಬಳಸುವಂತಹ ಪದ್ಧತಿ ಇಲ್ಲ. ಈ ಇವತ್ತಿನ ವಿಡಿಯೋದಲ್ಲಿ ನೀವೇ ನೋಡಿದ್ರಲ್ಲ, ಸಂಧ್ಯಾರಾಗ ಅಂತ ಕರೆಯುವಂತಹ ಸಂಜೆ ಮಲ್ಲಿಗೆ ಬಯ್ಯ ಮಲ್ಲಿಗೆಯ ಔಷಧಿಯ ಗುಣ ಅಲಂಕಾರಕ್ಕೂ ಸೈ, ಔಷಧಕ್ಕೂ ಸೈ. ಈ ಇವತ್ತಿನ ವಿಡಿಯೋ ಸಂಜೆ ಮಲ್ಲಿಗೆಯ ಬಗ್ಗೆ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.